ಚಿಕ್ಕನಾಯಕನಹಳ್ಳಿ ತಾಲೂಕಿನಲ್ಲಿ ಡಿಎಸ್ಎಸ್ ಸಂಘಟನೆಯಿಂದ ಇಂದು ಪತ್ರಿಕಾಗೋಷ್ಠಿ ಕರೆಯಲಾಗಿದ್ದು, ಸಿಇಒ ಪ್ರಭು ಅವರ ಅಧಿಕಾರ ದುರುಪಯೋಗದ ವಿರುದ್ಧ ಗಂಭೀರ ಆಕ್ಷೇಪ ವ್ಯಕ್ತಪಡಿಸಲಾಯಿತು. ಸಿಇಒ ಪ್ರಭು ಅವರು ನಿರಂಕುಶವಾಗಿ ಆಡಳಿತ ನಡೆಸುತ್ತಿದ್ದು, ದಲಿತ ಅಧಿಕಾರಿಗಳನ್ನು ಅನ್ಯಾಯವಾಗಿ ವರ್ಗಾವಣೆ ಮಾಡಿಸುತ್ತಿದ್ದಾರೆ. ಇದು ದಲಿತ ವಿರೋಧಿ ನೀತಿಯೊಂದಾಗಿ ಪರಿಣಮಿಸುತ್ತಿದೆ. ಈ ಕ್ರಮ ಹಿಂದುಳಿದ ವರ್ಗಗಳನ್ನು ಕಡೆಗಣಿಸುವ, ಅವುಗಳ ಹಕ್ಕುಗಳನ್ನು ಹಾನಿಗೊಳಿಸುವ ಕಾರ್ಯವಾಗಿದೆ ಎಂದು ದಲಿತ ಸಂಘಟನೆಗಳ ನಾಯಕರು ಆರೋಪಿಸಿದರು. ಸಂಘಟನೆಗಳ ಪ್ರತಿನಿಧಿಗಳ ಆಕ್ರೋಶ. ತಾಲೂಕು ದಲಿತ ಸಂಘಟನೆ ಅಧ್ಯಕ್ಷ ಲಿಂಗದೇವರು ಅವರು ಮಾತನಾಡಿ, ಅಧಿಕಾರ ದುರುಪಯೋಗಪಡಿಸಿಕೊಂಡು ದಲಿತ ಅಧಿಕಾರಿಗಳ ಹಕ್ಕು ಹರಣ ಮಾಡುತ್ತಿರುವ ಸಿಇಒ ಪ್ರಭು ಅವರನ್ನು ತಕ್ಷಣವೇ ಕೆಲಸದಿಂದ ದೂರ ಮಾಡುವಂತೆ ಸರ್ಕಾರಕ್ಕೆ ಮನವಿ ಮಾಡಲಾಗುವುದು ಎಂದರು. ಛಲವಾದಿ ಸಂಘಟನೆ ಅಧ್ಯಕ್ಷ ವಸಂತ್ ಕುಮಾರ್ ಗೋನಿ ಅವರು, ದಲಿತರಿಗೆ ನ್ಯಾಯ ದೊರಕಿಸಲು ನಾವು ಹೋರಾಟ ಮುಂದುವರಿಸುತ್ತೇವೆ. ಈ ನಿರ್ಧಾರ ತಕ್ಷಣ ತಿದ್ದುಪಡಿ ಆಗಬೇಕು ಎಂದು ಆಗ್ರಹಿಸಿದರು. ಇತರ ದಲಿತ ಸಂಘಟನೆಗಳ ಪದಾಧಿಕಾರಿಗಳು ಈ ಕ್ರಮವನ್ನು ಖಂಡಿಸಿದರು ಮತ್ತು ಸರ್ಕಾರ ಈ ವಿಚಾರದಲ್ಲಿ ತಕ್ಷಣವೇ ಸ್ಪಂದಿಸಬೇಕೆಂದು ಒತ್ತಾಯಿಸಿದರು.
ಆಯೋಗ ಸುಮೋಟೋ ಕೇಸನ್ನು ಇವ್ರ ಮೇಲೆ ದಾಖಲು ಮಾಡ್ಕೋಬೇಕು. ದಾಖಲು ಮಾಡಿಕೊಂಡು ಇವರನ್ನ ತನಿಖೆ ನಡೆಸಿ ತಕ್ಷಣ ಇವ್ರನ್ನ ನಿವೃತ್ತಿಪಡಿಸಿ ಅವರ ಕೆಲಸದಿಂದೆಲ್ಲ ನಿವೃತ್ತಿಪಡಿಸುವಂಥದ್ದು ಮತ್ತು ಇವ್ರ ಮೇಲೆ ಎಫ್ ಐ ಆರ್ ಆಗ್ತಕ್ಕಂಥದ್ದು. ಅನುಸೂಚಿತ ಜಾತಿ ಅನುಸೂಚಿತ ಪಂಗಡದ ಕೇಸನ್ನೇ ದಾಖಲು ಮಾಡಿ ಇವ್ರನ್ನ ಕೆಲಸದಿಂದ ನಿವೃತ್ತಿಪಡಿಸ್ಬೇಕು ಅಂತಂದ್ಬಿಟ್ಟು ನಾವು ಈ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಚಿಕ್ಕನಾಯಕನಹಳ್ಳಿ ತಾಲೂಕು ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ವತಿಯಿಂದ ನಾವು ಪತ್ರಿಕಾ ಹೇಳಿಕೆಯನ್ನು ನೀಡ್ತಾ ಇದ್ದೀವಿ. ಇವು ದಲಿತ ನೌಕರರನ್ನೇ ಗುರಿಯಾಗಿಟ್ಕೊಂಡು ಅವ್ರು ಯಾವುದೇ ತಪ್ಪು ಮಾಡದಿದ್ರು ಸಹ ಅವ್ರನ್ನ ಎಫ್ ಐ ಆರ್ ಮಾಡಿಸುವಂಥದ್ದು, ಕೆಲಸದಿಂದ ನಿವೃತ್ತಿ ಮಾಡಿಸುವಂಥದ್ದು ಮಾಡ್ತಾ ಇದ್ದಾರೆ. ಹಾಗಾಗಿ ಇದು ಬಹಳ ತಪ್ಪು, ಇದನ್ನು ಮಾಡಬಾರ್ದು. ಆದ್ದರಿಂದ ಸರ್ಕಾರ ಮತ್ತು ಸಂಬಂಧಪಟ್ಟ ಇಲಾಖೆಗಳು ತಕ್ಷಣ ಎಚ್ಚೆತ್ಕೋಬೇಕು. ಇದು ದಲಿತರಿಗೆ ಮಾಡ್ತಿರ್ತಕ್ಕಂಥ ಅಪಮಾನ, ಅನ್ಯಾಯ ಅಂತ ಈ ಸಂದರ್ಭದಲ್ಲಿ ಸಮಿತಿ ಪತ್ರಿಕಾ ಹೇಳಿಕೆ ಮುಖಾಂತರ ಮನವರಿಕೆ ಮಾಡ್ಕೊತಾ ಇದೆ.
ಎಷ್ಟು ಜನ ಇದ್ದಾರೆ ಸರ್ ಈಗ ಕಡ್ಡಾಯವಾಗಿ ನಿವೃತ್ತಿ ಪಡೆದವರು ನೌಕರರು, ಸಿಬ್ಬಂದಿಗಳು, ಯಾವ್ಯಾವ ಇಲಾಖೆಯವರು?
ಈಗಾಗಲೇ ಸುಮಾರು ಸುಮಾರು ಜನ ಪಿ ಡಿ ಒಗಳು,
R D P ಗ್ರಾಮೀಣ ಮತ್ತು ಪಂಚಾಯತ್ ರಾಜ್ ಇಲಾಖೆ,
P D ಅವರು, R D P, Panchayat Raj.
Panchayat Raj ಇಲಾಖೆಯವರು ಸುಮಾರು ಜನ
ಗ್ರಾಮ ಪಂಚಾಯತ್.
ಅವ್ರು ಮತ್ತೆ ಅವ್ರ ವ್ಯಾಪ್ತಿಗೆ ಬರ್ತಾರಲ್ಲ ಸರ್ ಮತ್ತೆ ಅವರು.
ಹಾಂ,
ಅವ್ರ ವ್ಯಾಪ್ತಿಗೆ ಅವರಿಗೆ ಕೆಲಸದಿಂದ ತೆಗೆದಾಕುವಂಥ ಮತ್ತು ಸಸ್ಪೆಂಡ್ ಮಾಡುವಂಥ ಅಧಿಕಾರ ಇಲ್ಲ.
ಅಧಿಕಾರ ಇಲ್ಲ.
ತನಿಖೆನ ಇವ್ರಿಗೆ ಬೇಕಾ ಬಿಟ್ಟು ಬೇಕಾ ಬಿಟ್ಟು
ಏನಕ್ಕೆ ಎಫ್ I R ಮಾಡ್ತೀವಿ ಸರ್?
ಯಾವುದೋ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅವ್ರನ್ನ ಒಬ್ಬರನ್ನ ಗೋವಿಂದರಾಜು ಅನ್ನೋರನ್ನ ನೇಮಕ ಮಾಡಿದ್ದಾರೆ.
ಹಾಂ.
ತನಿಖೆ ಮಾಡಲಿಕ್ಕೆ.
ತನಿಖೆ ಮಾಡಲಿ.
ಅವರ ಅವರು ಕೂಡ ದಲಿತರಲ್ಲ, ಅವರು ಬೇರೆ ಉನ್ನತ ಜಾತಿಯವ್ರನ್ನ ಮಾಡಿದ್ದಾರೆ.
ಹ್ಞೂ ಹ್ಞೂ
ಅದರಿಂದ ಅವ್ರೇನು ಮಾಡಿದ್ದಾರೆ, ಅವ್ರಿಗೆ ಬೇಕಾದಂಗೆ ರಿಪೋರ್ಟ್ನ ಕೊಟ್ಟಿದ್ದಾರೆ, ಅವ್ರನ್ನೂ ಕೂಡ ಅಮಾನತು ಮಾಡಿದ್ದಾರೆ.
ತನಿಖೆ ಜರು
ಇದು ಬಹಳಷ್ಟು ನಮ್ಮ ಜಿಲ್ಲೆಯಲ್ಲಿ ಬಹಳಷ್ಟು ಜನ ದಲಿತರಿಗೆ ನೋವುಂಟು ಮಾಡಿದೆ. ಅದರಿಂದ ತಕ್ಷಣ ಪ್ರಭುರವ್ರ ಮೇಲೆ ಕಾನೂನು ಕ್ರಮವನ್ನು ಜರುಗಿಸಬೇಕು. ಎಸ್ ಸಿ ಎಸ್ ಟಿ ಕಾಯ್ದೆ ಅನ್ವಯ ಅವ್ರ ಮೇಲೆ ಕೇಸು ದಾಖ ದಾಖಲಾಗಬೇಕು, ನಿವೃತ್ತಿ ಹೊಂದಬೇಕು, ಇವರು ಇವ್ರನ್ನ ನಿವೃತ್ತಿ ಪಡಿಸ್ಬೇಕು. ಈಗಾಗಲೇ ತಮ್ಮ ಪತ್ರಿಕೆ ವರದಿ ಮುಖಾಂತರ ಚಿಕ್ಕನಾಯಕನಹಳ್ಳಿ ತಾಲೂಕಲ್ಲಿ ಏನು ಸಬ್ ರಿಜಿಸ್ಟರ್ ಆಫೀಸರ್ ಇದ್ದರು, ಅವ್ರಿಗೆಲ್ಲ ಏನೇನಾಯಿತು ಅನ್ನೋದು ನಿಮಗೂ ಗೊತ್ತಿದೆ.
ಯಾವುದು?
ಅವರನ್ನು ನಿವೃತ್ತಿಗೊಳಿಸಿದ್ದಾರೆ, ಕಡ್ಡಾಯ ನಿವೃತ್ತಿಗೊಳಿಸಿದ್ದಾರೆ.
ಕಡ್ಡಾಯ ನಿವೃತ್ತಿ ಮಾಡಿದ್ರು ಸರ್ಕಾರ.
ಅದರ.
ಈ ತಾಲೂಕಿನಲ್ಲಿ, ಈ ಜಿಲ್ಲೆನಲ್ಲಿ ಡಾಕ್ಟರ್ ಜಿ ಪರಮೇಶ್ವರು ದಲಿತ ಸಮುದಾಯದಿಂದ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದಾರೆ, ಗೃಹ ಸಚಿವರಾಗಿದ್ದಾರೆ. ಅಂಥ ಒಂದು ಜಿಲ್ಲೆನಲ್ಲಿ ಇಂಥ ಒಬ್ಬ ಸರ್ವಾಧಿಕಾರಿ ಮೇಲ್ವರ್ಗದ ಜಾತಿ ಮನಸ್ಸಿನ ಸಿ ಇ ಒ ಇದ್ದಾರೆ ಪ್ರಭು. ಅವರನ್ನ ತಕ್ಷಣ ಅಮಾನತ್ ಮಾಡಬೇಕು. ನಮ್ಮ ದಲಿತ ಸಂಘರ್ಷ ಸಮಿತಿ ಒತ್ತಾಯ ಮಾಡ್ತದೆ. ತಕ್ಷಣ ಅವರನ್ನ ಅಮಾನತು ಮಾಡಿ ತನಿ ಇಲಾಖಾ ತನಿಖೆಗೆ ಒಳಪಡಿಸಿ ಅವರನ್ನ ಈ ಜಿಲ್ಲೆಯಿಂದ ಬೇರೆ ಕಡೆಗೆ ವರ್ಗಾಯಿಸಬೇಕು. ಈ ಜಿಲ್ಲೆಗೆ ದಲಿತ ಪರವಾದ ಅಧಿಕಾರಿನ ನಿಯೋಜನೆ ಮಾಡಬೇಕು ಅಂತ ನಮ್ಮ ಮಾನ್ಯ ಗೃಹ ಸಚಿವರನ್ನ, ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಒತ್ತಾಯ ಮಾಡ್ತೀವಿ. ಜೊತೆಗೆ ಏನು ಪ್ರಭು ಅವರು ಇದುವರೆಗೂ ಏನು ಅಮಾನತು ಮಾಡಿದ್ದಾರೆ ಆ ಎಲ್ಲವನ್ನೂ ಕೂಡ ಒಂದು ನ್ಯಾಯಾಂಗ ತನಿಖೆ ಆಗಬೇಕು. ದಯಮಾಡಿ ಅದನ್ನು ಮಾಡಿ. ಇಂಥ ಸರ್ವಾಧಿಕಾರಿ ಧೋರಣೆ ಇರ್ತಕ್ಕಂಥ ಸಿ ಇ ಒನ ನಮ್ಮ ಜಿಲ್ಲೆಯಲ್ಲಿ ಒಂದು ಕ್ಷಣನೂ ಇಟ್ಕೋಬಾರ್ದು ಅಂತ ನಾನು ಈ ಸಂದರ್ಭದಲ್ಲಿ ಸರ್ಕಾರವನ್ನು ಒತ್ತಾಯ ಮಾಡ್ತೇವೆ. ಮತ್ತೆ ಮುಂದಿನ ದಿನಗಳಲ್ಲಿ ಪರಿಶಿಷ್ಟ ಜಾತಿ ವರ್ಗದ ಏನು ಇದಿದೆ ಆಯೋಗ ನಮ್ಮ ಬೆಂಗಳೂರಿನಲ್ಲಿ, ಅದಕ್ಕೆ ಈಗ ಮತ್ತೆ ಅಧ್ಯಕ್ಷರು ನೇಮಕ ಮಾಡ್ತಾ ಇದ್ದಾರೆ. ಅದು ಅಧ್ಯಕ್ಷರು ನೇಮಕ ಆದ ತಕ್ಷಣ ನಾವೆಲ್ಲ ನಿಯೋಗ ಹೋಗಿ ಅವರಿಗೊಂದು ಮನವಿ ಸಲ್ಲಿಸಿ ಸಮಾಜ ಕಲ್ಯಾಣ ಸಚಿವರ ಗಮನಕ್ಕೂ ತಗೊಂಬಂದು ಈ ಸರ್ ಯಾತಕ್ಕಿರ್ಬೇಕು ಈ ಮಂತ್ರಿಗಳು ಅನ್ನೋದು ನಮ್ಮ ಪ್ರಶ್ನೆ. ದಯಮಾಡಿ ಇದನ್ನೆಲ್ಲ ಪರಿಶೀಲನೆ ಮಾಡಿ ಪರಮೇಶ್ವರ್ ಅವರು ಈ ಸಿ ಇ ಒನ ತಕ್ಷಣ ನಮ್ಮ ಜಿಲ್ಲೆಯಿಂದ ಖಾಲಿ ಮಾಡಿಸ್ಬೇಕು ಅಂತ ಒತ್ತಾಯ ಮಾಡ್ತೀವಿ.
ಇವರು ಸಾಮಾನ್ಯಕ್ಕೆ ದಲಿತರ ಮೇಲೆ ಮಾಡ್ತಕ್ಕಂಥ ಅಪಮಾನಗಳು ಮತ್ತು ಏಕಾಏಕಿ ತಗೊಳ್ಳೋಂಥ ನಿರ್ಧಾರಗಳು ನಾವು ಖಂಡಿಸ್ತಾ ಇದ್ದೇವೆ ದಲಿತ ಸಂಘರ್ಷ ಸಮಿತಿಯಿಂದ. ಇವರು ಸಾಮಾನ್ಯಕ್ಕೆ ಇವರು ಸಾಹೇಬರು ಡಿ ಸಿ ಆಗಕ್ಕೆ ಹೊರಟಿರ್ಬೇಕು.
ಹಾಂ.
ದಲಿತ ವಿರೋಧಿ ಕೆಲಸ ಮಾಡ್ಕೊಂಡು ಅರ್ಜೆಂಟಾಗಿ ಡಿ ಸಿ ಆಗಿ ನಾವು ಕೆಲಸ ಮಾಡಬೇಕು ಅಂತ ಆಸೆ ಇಟ್ಕೊಂಡಿರ್ಬೋದು. ಈ ಕೂಡಲೇ ಅವರಿಗೆ ದಲಿತ ಸಂಘರ್ಷ ಸಮಿತಿಯಿಂದ ನಾವು ಒಕ್ಕೊರಲಿನಿಂದ ಅವ್ರನ್ನ ಖಂಡಿಸ್ತೀವಿ. ಈ ಕೂಡಲೇ ಅವ್ರನ್ನ ಅಮಾನತು ಮಾಡಬೇಕು. ಅದು ಎಸ್ ಸಿ ಎಸ್ ಟಿ act ಮೇಲೆ, ದೌರ್ಜನ್ಯ ಆ್ಯಕ್ಟ್ ಮೇಲೆ ಅವರಿಗೆ ಕ್ರಮ ತಗೋಬೇಕು ಅಂತ ದಲಿತ ಸಂಘರ್ಷ ಸಮಿತಿಯಿಂದ ಒತ್ತಾಯ ಮಾಡ್ತೀವಿ.
ಹಿಂದಿ.
ದಲಿತ ನೀತಿಯನ್ನು ಅನುಸರಿಸಿದ್ದಾರೆ. ಅವರು ನಮ್ಮ ತುಮಕೂರು ಜಿಲ್ಲೆ ಏನು ಒಂದು ಜಿಲ್ಲೆ ಇದೆ, ಆ ಜಿಲ್ಲೆ ಒಳಗೆ ಪಿ ಡಿ ಒಗಳು ಸುಮಾರು ಬೆರಳೆಣಿಕೆಯಷ್ಟು ನಮ್ಮ ಜನಾಂಗದ ಜ ಕೆಲಸ ಮಾಡ್ತಾಯಿದ್ದಾರೆ. ಅವ್ರುಗಳ ವಿರುದ್ಧ ಇವರು ಸುಮ್ಮನೆ ಸಣ್ಣ ಸಣ್ಣ ಆಪಾದನೆಯನ್ನು ಹೊರಿಸಿ ಈ ಜೆ ಜೆ ಎಮ್ ಅಂತ ಒಂದು ಏನು ಒಂದು ಕಾಮಗಾರಿ ಬಂದಿದೆ, ಆ ಕಾಮಗಾರಿ ವಿಫಲವಾದ ಕಾರಣ ಈ ಪ್ರಭುರವರೇ. ಯಾಕೆಂದರೆ ಇಲ್ಲಿ ಎಸ್ ಸಿ ಎಸ್ ಟಿ ಏನು ನಮ್ಮ ನೌಕರರು ನೌಕರ ವರ್ಗ ಇದೆ, ಅವರಿಗೆ ಬೇರೆ ಕಡೆಯಿಂದ ಬೇರೆ ಜನರಲ್ನವರು ಕೆಲಸ ಮಾಡೋಂಗೆ ಅವಕಾಶ ಮಾಡಿಕೊಟ್ಟು ನಮ್ಮ ಎಸ್ ಸಿ ಎಸ್ ಟಿ ಏನು ಕೆಲಸ ಮಾಡೋಕ್ಕೆ ಕಾಂಟ್ರಾಕ್ಟ್ ಇದ್ದಾರೋ ಆ ಕಾಂಟ್ರಾಕ್ಟ್ಗೆ ಅವಕಾಶ ಮಾಡೇ ಕೊಡಲ್ಲ. ಅವ್ರನ್ನ ಪಿತೂರಿ ಓಡಿಸಿ ಜನರಲ್ ಇರ್ತಕ್ಕಂಥವ್ರನ್ನ ನಮ್ಮ ಅಧಿಕಾರಿಗಳ ಮೇಲೆ ಛೂ ಬಿಡ್ತಾರೆ. ಇವರೇ ಸಿ ಒ ಪ್ರಭುರವರು ಛೂ ಬಿಟ್ಟು ಅಧಿಕಾರಿಗಳು ಸಸ್ಪೆಂಡ್ ಮಾಡಿದಂಥ ಒಂದು ಕಾನೂನು ನೀತಿಯನ್ನು ಕ್ರಮ ತಗೊಂತಾರೆ. ಏನೋ ಒಂದು ಆಮಿಷ ಒಡ್ಡಿ ಬಲಿ ಕೆಡುವಂಥದ್ದು ಇಂಥ ಕೃತ್ಯವನ್ನು ಎಸಗಿ ನಮ್ಮ ತುಮಕೂರಲ್ಲಿ ಇಲ್ಲ ಸಲ್ಲದ ನಾವು ಎಲ್ಲೂ ಬೆಳೆಯೋಕ್ಕಾಗ್ತಾ ಇಲ್ಲ.
ಹೇಳಿ.
ಯಾವುದೇ ಕಾಂಟ್ರಾಕ್ಟು ಇವತ್ತ ಎಸ್ ಸಿಲಿ ಬೆಳೆಯೋಕ್ಕಾಗ್ತಲೇ ಇಲ್ಲ, ಅವ್ರಿಗೆ ಕೆಲಸನೂ ಕೊಡಲ್ಲ.
ಹೇಳ್ರಿ.
ಈ ನರೇಗಾ ಅಂತ ಏನೋ ಒಂದು ಕೆಲಸ ಬಂದೈತೆ, ಅತ್ಯುತ್ ಅತ್ಯುತ್ತಮವಾದ ಕೆಲಸ ಇದು.
ಹೇಳಿ.
ಅದನ್ನು ಎಲ್ಲ ಜನರಲ್ನೇ ನಿರ್ವಹಣೆ ಮಾಡೋಂಗೆ ಮೇಂಟೈನ್ ಮಾಡ್ಕೊಂಡು ಹೋಗ್ತಾರೆ ಇವರು.
ಯಾರು ಮಾತಾಡೋದು? ಹಾಂ, ಇಲ್ಲಿದ್ದೀನಿ, ಬರ್ತೀನಿ.
ನಾವೇನಾದರೂ ಎಸ್ ಸಿ ವರ್ಗದ ಜನರು ಆದಿ ಕರ್ನಾಟಕ ಆಗಲಿ, ಎಸ್ ಒ ಬಿ ಸಿ ಆಗಲಿ, ಯಾರೇ ಆಗಲಿ ಕಾಂಟ್ರಾಕ್ಟ್ ಇವ್ರು ಮಾಡ್ತವ್ರೆ ಅಂತ ಒಂದು ಸ್ವಲ್ಪ ಏನಾರು ಗೊತ್ತಾದರೆ ಅವ್ರ ವಿರುದ್ಧ ಪಿ ಡಿ ಒನ್ನ ಎತ್ಕಟ್ತಾರೆ, ಜನರಲ್ ಪಿ ಡಿ ಒಗಳನ್ನೇ ಎತ್ಕಟ್ತಾರೆ, ಅವ್ರಿಗೆ ಕೆಲಸಗಳು ಕೊಡಿಸ್ದಂಗೆ ನೋಡ್ಕೊಂತಾರೆ.
ಹ್ಞೂ ಹ್ಞೂ.
ಜನರಲ್ ಕಾಮಗಾರಿ ಮಾಡ್ತಕ್ಕಂಥ ಜನರು ಯಾರೇ ಇದ್ದರೆ ಆ ಪಿ ಡಿ ಅವರಿಗೆ ಒಳ್ಳೆಯ ಸೌಕರ್ಯ ಮಾಡಿಕೊಡ್ತಾರೆ. ಈಗ ಅವರು ನಮ್ಮ ಪಂಚಾಯತ್ಗಳ ವ್ಯಾಪ್ತಿಯಲ್ಲಿ ಏನಾರು ಒಂದು ಕಾಮಗಾರಿ ಮಾಡಬೇಕು ಅಂದರೆ ಎನ್ ಎಮ್ ಎಸ್ ಮಾಡಿಸ್ಬೇಕು. ಎನ್ ಎಮ್ ಎಸ್ ಮಾಡ್ಸೋಕೆ ಹೋದರೆ ಎಷ್ಟು ಜನ ಎನ್ ಎಮ್ ಎಸ್ ಇರ್ತಾರೋ ಅಷ್ಟೇ ಜನ ನಿಲ್ಲಿಸ್ತಾರೆ. ಅಷ್ಟೇ ಜನ ನಿಲ್ಲಿಸಿ ನಾವು ಕಾಮಗಾರಿಗಳು ಮಾಡಬೇಕು. ಯಾರು ಈ ನಮ್ಮ ಅಲ್ಪಸಂಖ್ಯಾತರು ಕೆಳಗಿದೀವಲ್ಲ ನಾವು, ಹಿಂದುಳಿದ ವರ್ಗಗಳು ಏನಿದೀವಿ, ಎಸ್ ಸಿ ಎಸ್ ಟಿ ಇವೆಲ್ಲ, ಅವರು ಬೇರೆಯವ್ರು ಏನು ಮಾಡ್ತಾರೆ, ಹತ್ತು ಜನ ಇರ್ತಕ್ಕೆ ಇಪ್ಪತ್ತು ಜನ ನಿಲ್ಲಿಸಿ ಎನ್ ಎಮ್ ಎಸ್ ಮಾಡಿಸ್ತಾರೆ. ಆವಾಗ ಇವ್ರಿಗೆಲ್ಲ ಡಿ ಪಿ ಆರ್ ಇವ್ರು ತಾನಾಟೆ ತಾನೇ ಡಿ ಪಿ ಆರ್ ಓಪನ್ ಆಗ್ತವೆ. ನಾವು ಏನಾರು ಮಾಡೋಕೆ ಹೋದ್ರೆ ಡಿ ಪಿ ಆರ್ ಓಪನ್ ಆಗಲ್ಲ. ಈ ಕೆಲಸ ಕೃತ್ಯಗಳನ್ನು ನಿಲ್ಲಿಸಿ ಎಲ್ಲೂ ನಮ್ಮ ಜಿಲ್ಲೆಯಲ್ಲಿ ನಮ್ಮ ಹಿಂದುಳಿದ ವರ್ಗ ಎಸ್ ಸಿ ಎಸ್ ಟಿ ಯಾರೇ ಒಬ್ಬರು ಈ ಕೆಲಸ ಮಾಡೋಕ್ಕೆ ಅವಕಾಶ ಮಾಡಿ ಬಿಟ್ಕೊಡ್ತಾ ಇಲ್ಲ. ದಲಿತ ವಿರೋಧಿ ನೀತಿಯನ್ನು ಇವ್ರು ಅನುಸರಿಸ್ತಾರೆ. ಪಿ ಡಿ ಒ ಆದಂಥವ್ರು ನಮ್ಮವ್ರಿಗೆ ಮಾತಾಡ್ತಾ ಇಲ್ಲ. ಯಾಕೆಂದರೆ ಪಿ ಡಿ ಒ ಆದವ್ರಿಗೆ ಅವ್ರಿಗೆ ಮೀಟಿಂಗ್ಗಳು ಅಟೆಂಡ್ ಮಾಡಬೇಕು, ಎಂ ಬಿನೂ ಇವರೇ ಬರ್ತಾ ನೋಡ್ಕೋಬೇಕು, ಎನ್ ಎಮ್ ಎಸ್ ಇವರೇ ನೋಡ್ಕೋಬೇಕು. ಪ್ರತಿಯೊಂದು ಈಸೋತ್ ಖಾತಾ ಇವತ್ತು ರಾಜ್ಯ ಸರ್ಕಾರ ಈಸೋತ್ ಖಾತಾನ ಜಾರಿ ಮಾಡೈತೆ. ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಎಸ್ ಈಸೋತ್ ಖಾತಾನ ಇವ್ರು ಆಂದೋಲನ ಮಾಡಿದ್ದಾರೆ. ಇವರು ಯಾವುದೂ ಮಾಡಿಲ್ಲ, ಸುಮ್ಮನೆ ಅವ್ರ ಹೆಸ್ರಿಗೆ ಮಾತ್ರ ಇದ್ದಾರೆ. ನಮ್ಮ ಜಿಲ್ಲೆಯಲ್ಲಿ ಇಬ್ಬರು ನಾಯಕರುವೇ ಸಚಿವರುವೇ ನಮ್ಮ ಸಮುದಾಯರಾಗಿರೋದ್ರಿಂದ ಕೂಡಲೇ ಈ ಸಚಿವರು ಇವ್ರನ್ನ ಅಮಾನತಲ್ಲಿಟ್ಟು ಇವ್ರನ್ನ ಬೇರೆ ಕಡೆ ಟ್ರಾ ಈಚೆ ಆಚೆ ಕಳಿಸ್ಬೇಕೆ ಬಿಟ್ಟರೆ ನಮ್ಮಂಥವ್ರು ಯಾರಾದ್ರೂ ಇಲ್ಲಿ ಬೆಳಿಬೇಕು ಅಂದರೆ ನಮ್ಮ ಸಮುದಾಯದವ್ರನ್ನ ಉಳಿಸ್ಕೋಬೇಕು. ಬೆರಳೆಣಿಕೆಯಲ್ಲಿ ಮಾತ್ರ ಇದೀವಿ ನಾವು. ಆದರೆ ರಾಜಣ್ಣರು ದಯಮಾಡಿ ಸಚಿವರೇ, ನಿಮ್ಮ ಮಗನ್ನ ಗೆಲ್ಸಕ್ಕೆ ನಾವು ಹೋರಾಟ ಮಾಡಿದ್ದೀವಿ, ದಯಮಾಡಿ ಅವ್ರನ್ನ ಆಚೆ ಇಡ್ರಿ. ನಾವು ಒಬ್ಬ ಗ್ರಾಮ ಪಂಚಾಯತಿ ಮೆಂಬರಾಗಿ ನಿಮ್ಮ ಪಕ್ಷಪಾತ ಏನು ನೋಡ್ದಂಗೆ ನಾವು ನಿಮಗೆ ಸಹಕಾರ ಕೊಟ್ಟಿದ್ದೀವಿ. ದಯಮಾಡಿ ಇಂಥವ್ರನ್ನ ಅಧಿಕಾರನ ಇಟ್ಕೋಬೇಡಿ, ಇವ್ರನ್ನ ಸಸ್ಪೆಂಡ್ ಮಾಡಬೇಕು ಅಂತ ನಿಮ್ಮ ಮೂಲಕ ಕೇಳ್ಕೊತೀನಿ.
ನೀವು ನೋಡ್ತಾ ಇದ್ದೀರಿ B K P news, ಭ್ರಷ್ಟ ವ್ಯವಸ್ಥೆಯ ವಿರುದ್ಧ. ನಿಮ್ಮ ಪ್ರೋತ್ಸಾಹ ಸದಾ ನಮ್ಮ ಮೇಲೆ ಹೇಗೆ ಇರಲಿ. ಕೂಡಲೇ ನಿಮ್ಮ ಚಾನಲ್ B K P news ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ನಮ್ಮನ್ನು ಬೆಂಬಲಿಸಿ.